Hi hello guys, welcome back to my channel. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ gourishankara ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶಂಕರಂಗೆ ಅವರಮ್ಮ ಮತ್ತು ಇಬ್ಬರು ಕೂಡ ಇವತ್ತು ನೀನು ನಾಳೆ ಗಂಗನ್ನ ಮದುವೆ ಆಗಬೇಕು ಅಂತ ಹೇಳ್ತಾ ಇರ್ತಾರೆ. ಶಂಕರ ತುಂಬಾ ಟೆನ್ಷನಿಂದ ನಿಂತಿರ್ತಾನೆ. ಅವ್ರ ಮಾತನ್ನೆಲ್ಲ ಕೇಳಿಸ್ಕೊಂಡು ಇಬ್ಬರು ಹೇಳ್ತಾನೆ ಇರ್ತಾರೆ, ನೀನು ಮದುವೆ ಆಗಲೇಬೇಕು, ನೋಡು ಏನು ಮಾಡ್ತೀಯಾ, ನೀನೇನು ಹೇಳೋದೇ ಬೇಡ, ಮದುವೆ ಆಗಲೇಬೇಕು ಅಂತ ಹೇಳಿ ಇಬ್ಬರು ಕೂಡ ಹಠ ಮಾಡ್ತಾ ಇರ್ತಾರೆ. ಶಂಕರ ಹೇಳ್ತಾನೆ, ಹಂಗೆ ಹೇಳಿದ್ರೆ ಹೆಂಗವ್ವ ಇವಾಗ ಅಂತ ಹೇಳಿ ಇಬ್ಬರಿಗೂ ಹೇಳ್ತಾ ಇರ್ತಾನೆ. ಆ ರೀತಿ ಹೇಳಿದ ತಕ್ಷಣವೇ ಇಬ್ಬರಿಗೂ ಶಂಕರಂಗೆ ತುಂಬಾ ಕೋಪನೇ ಬರ್ತಾ ಇರುತ್ತೆ. ನಾಳೆನೇ ಮದುವೆ ಆಗಬೇಕು ಅಂತ ಹೇಳಿದ ತಕ್ಷಣವೇ ಆಗ ಶಂಕರ ಹೇಳ್ತಾನೆ, ಈ ಥರ ಕಂಡೀಷನ್ನಾಗಿ ಹೇಳಿದರೆ ಹೆಂಗವ್ವ ಅಂತ ಹೇಳ್ತಾನೆ. ಆದರೆ ಅವ್ರ ಅಮ್ಮ ಹೇಳ್ತಾಳೆ, ನೀನೇನು ಮಾತಾಡೋಂಗಿಲ್ಲ, ನೀನು ನಾಳೆ ಮದುವೆ ಆಗಲೇಬೇಕು ಗಂಗನ್ನ ಅಂತ ಹೇಳ್ತಾರೆ ಇಬ್ಬರು. ಗಂಗಾ ತುಂಬ ಒಳ್ಳೆಯವಳು ಕಣ್ಲ, ಇಂಥ ಹುಡುಗಿ ಸಿಗೋಕ್ಕೆ ಪುಣ್ಯ ಮಾಡಿರಬೇಕು, ನೀನು ಅವಳನ್ನು ಮದುವೆ ಆಗಲ್ಲ ಅಂತ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಶಂಕರನ ಫಸ್ಟ್ನೇ ತಾಯಿ ಬಂದುಬಿಟ್ಟು, ನೀನು ಏನು ಮಾಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ನೀನು ಬೇರೆ ಮಾತು ಆಡೋಗೆ ಇಲ್ಲ, ನಾನು ಹೇಳಿದ್ದೆ ಲಾಸ್ಟ್ ಮಾತು, ನೀನು ನಾಳೆನೇ ಮದುವೆ ಆಗಬೇಕು ಗಂಗನ್ನ ಅಂತ ಹೇಳಿ ಹೇಳ್ತಾಳೆ. ಆಗ ಶಂಕರಂಗೆ ತುಂಬಾ ಕೋಪನ ಬರ್ತಿರುತ್ತೆ ಅವರಿಬ್ಬರು ಆ ಥರ ಕಂಡೀಷನ್ ಹಾಕಿರೋದನ್ನು ನೋಡಿ. ಮತ್ತು ಮನಸ್ಸಲ್ಲಿ ಕೂಡ ಅವನು ಏನು ಮಾಡೋದು ಇವಾಗ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಶಂಕರನ ಮೊದಲನೇ ತಾಯಿ ಹೇಳ್ತಾಳೆ, ನೀನು ಮದುವೆ ಆಗಲೇಬೇಕು, ನಾಳೆನೇ ಮದುವೆ, ನೀನು ಏನು ಮಾಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ನನ್ನ ಊರಿನಲ್ಲಿ ಮರ್ಯಾದೆ ಉಳಿಸ್ಬೇಕು ಅಂತ ಹೇಳಿದ್ರೆ ನೀನು ಮದುವೆ ಆಗಲೇಬೇಕು ಅಂತ ಹೇಳಿ ಕಂಡೀಷನ್ ಹಾಕ್ತಾಳೆ. ಆಗ ಶಂಕರ, ಏನವ್ವ ಈ ಥರ ಹೇಳ್ತಾ ಇದ್ದೀರಾ ನೀವು, ನನಗೂ ಸ್ವಲ್ಪ ಟೈಮ್ ಕೊಡಿ, ನಾನು ಈ ಥರ ನೀವು ಸಡನ್ನಾಗಿ ಹೇಳಿದರೆ ನಾನು ಏನು ಮಾಡೋದು ಅಂತ ಹೇಳಿ ಶಂಕರ ಹೇಳ್ತಾನೆ. ಈ ಕಡೆ ಗೌರಿ ಅಮ್ಮ ಮುಖನ ಒಂಥರ ಮಾಡ್ಕೊಂಡು, ಇದೇನಪ್ಪ ಈ ಥರ ಹೇಳ್ತಿದ್ದಾನಲ್ಲ ಶಂಕರ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ. ಯಾಕಂದರೆ ಅವಳಿಗೂ ಗಂಗನ ಮದುವೆ ಮಾಡಿಸೋಕ್ಕೆ ತುಂಬ ಆಸೆ ಆಗಿರುತ್ತೆ ಗೌರಿನ ಮರೆತ ಮೇಲೆ. ಹಾಗೆ ಈ ಕಡೆ ಶಂಕರನ ಮೊದಲನೇ ತಾಯಿ ಫುಲ್ಲು ಕಂಡೀಷನಾಗಿ ಹೇಳ್ತಾಳೆ, ನನ್ನ ಊರಿನ ಮರ್ಯಾದೆ ಕಾಪಾಡಬೇಕು ಅಂತ ಹೇಳಿದ್ರೆ ನೀನು ನಾಳೆನೇ ಮದುವೆ ಆಗಲೇಬೇಕು ಶಂಕರ ಅಂತ ಹೇಳ್ಬಿಟ್ಟು ಮುಖ ತಿರುಗಿಸ್ಕೊಂಡು ಹೋಗ್ತಾಳೆ ಒಂದು ಮಾತು ಹೇಳ್ಬಿಟ್ಟು. ಈ ಕಡೆ ಶಂಕರ ಅಮ್ಮನೂ ಕೂಡ ಅದೇ ಥರ ಹೇಳ್ಬಿಟ್ಟು, ನೋಡು ಏನು ಮಾಡ್ತೀಯಾ, ನೀನು ನಾಳೆ ಮದುವೆ ಆಗಲೇಬೇಕು ಅಂತ ಹೇಳಿ ಅವಳು ಕೂಡ ಹೊರಟೋಗ್ತಾಳೆ. ಶಂಕರ ಯೋಚನೆ ಮಾಡ್ತಾ ಕೂತಿರ್ತಾನೆ. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಮಗನ ಸ್ಕೂಲಿಗೆ ಹಾಕಬೇಕು ಅಂತ ಹೇಳಿ ಅವರ ಅಣ್ಣನ ಮಗನ ಎಕ್ಸಾಮ್ಗೆ ಬರೆಯೋಕ್ಕೆ ಅಂತ ಸ್ಕೂಲ್ ಹತ್ರ ಹೋಗ್ತಾನೆ. ಫುಲ್ಲು ಖುಷಿಯಾಗಿ ಕೂತಿರ್ತಾನೆ, ಗ್ಲಾಸೆಲ್ಲ ಹಾಕ್ಕೊಂಡು ಎಕ್ಸಾಮ್ ಹಾಲಲ್ಲಿ. ಎಲ್ಲ ಓದ್ಕೊಂಡು ಬಂದಿದ್ದೀನಿ, ಇವತ್ತು ಬರೀಲೇಬೇಕು ಏನಾದರೂ ಮಾಡಿ ಎಕ್ಸಾಮ್ನ ಅಂತ ಹೇಳಿ. ಹಾಗೆ ಪಕ್ಕದವನಿಗೆ ಹೇಳ್ತಾ ಇರ್ತಾನೆ, ನಾನೆಲ್ಲ ಕಲ್ತ್ಕೊಂಡು ಬಂದಿದ್ದೀನಿ, ನೀವೇನು ಚಿಂತೆ ಮಾಡಬೇಡಿ, ನಾನೆಲ್ಲ ಹೇಳ್ಕೊಡ್ತೀನಿ ನಿಮಗೆ ಅಂತ ಅವರಿಗೆ ಬಿಲ್ಡಪ್ ಕೊಟ್ಕೊಂಡು ಹೇಳ್ತಾ ಇರ್ತಾನೆ. ಅವನು ಕೂಡ ತುಂಬಾ ಖುಷಿ ಇರ್ತಾನೆ ಪಕ್ಕದವನು, ಹೌದು ನನಗೂ ಹೇಳ್ಕೊಡ್ತಾರಲ್ಲ ಅಂತ ಹೇಳಿ ಅವನು ಥರ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಗೌರಿ ಬರ್ತಾಳೆ. ಗೌರಿ ಬಂದ ತಕ್ಷಣವೇ ಅವನನ್ನೇ ಶಂಕರನೇ ನೋಡ್ಕೊಂಡು ಬರ್ತಾ ಇರ್ತಾರೆ. ಯಾಕಂದರೆ ಶಂಕರ ನಾನೆಲ್ಲ ಹೇಳ್ಕೊಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಇವಳು ಕೂಡ ಕೇಳಿಸ್ಕೊಳ್ತಾ ನೋಡ್ಕೊಂಡು ಬರ್ತಾ ಇರ್ತಾಳೆ. ಗೌರಿ ಬಂದ ತಕ್ಷಣವೇ ಎಲ್ಲರೂ ನಮಸ್ಕಾರ ಮಾಡ್ತಾರೆ. ಏಕೆಂದರೆ ಅವಳು I A S officer ಆಗಿರ್ತಾರಲ್ಲ, ಅದಕ್ಕೆ ಎಲ್ಲರೂ ಕೂಡ ನಮಸ್ಕಾರ ಮಾಡ್ತಾರೆ. ಹಾಗೆ ಅವಳು ಕೂಡ ಶಂಕರನ ಮುಂದಿನ ಬೆಂಚಲ್ಲಿ ಎಕ್ಸಾಮ್ ಬರೆಯೋದಕ್ಕೆ ಅಂತ ಹೇಳಿ ಕೂತ್ಕೊಳ್ಳೋಕ್ಕೆ ಬರ್ತಾರೆ. ಕೂತ್ಕೊಂಡಿದ್ದಾದಮೇಲೆ ಅವಳು ಕೂಡ ಸುಮ್ಮನೆ ಕೂತಿರ್ತಾಳೆ. ಶಂಕರನೂ ಕೂಡ ಸೈಲೆಂಟಾಗಿ ಕೂತಿರ್ತಾನೆ ಎಕ್ಸಾಮ್ ಪೇಪರ್ ಕೊಡೋವರೆಗೂ. ಇವನು ಏನೇನೋ ಮಾತಾಡ್ತಿರ್ಬೇಕಾದ್ರೆ ಅವಳಿಗೂ ಕೂಡ ಸ್ವಲ್ಪ ಕೋಪ ಬರ್ತಿರುತ್ತೆ. ಆದರೂ ಕೂಡ ತಡ್ಕೊಂಡು ಗೌರಿ ಸುಮ್ಮನೆ ಕೂತಿರ್ತಾಳೆ. ಯಾವಾಗಲೂ ಒಂದು ಬಿಲ್ಡಪ್ ಇದ್ದಿದ್ದೆ ಅಂತ ಹೇಳ್ಕೊಂಡು ಯೋಚನೆ ಮಾಡ್ಕೊಂಡು ಕೂತಿರ್ತಾಳೆ. ದೊಡ್ಡ ತಲೆನೋವು ಅಂತ ಹೇಳ್ಕೊಂಡು ಕೂತಿರ್ತಾಳೆ. ಅಷ್ಟರಲ್ಲಿ ಶಂಕರನೂ ಕೂಡ ಏನೇನೋ ಮಾತಾಡ್ತಾ ಇರ್ತಾನೆ. ಮಾತಾಡ್ತಿದ್ರು ಗೌರಿ ತಲೆ ಕೆಡಿಸ್ಕೊಳ್ದಿರೋ ರೀತಿ ಕೂತ್ಕೊಳ್ತಾಳೆ. ಶಂಕರನೂ ಕೂಡ ಪೇಪರ್ ಕೊಡೋವರೆಗೂ ಕೂತ್ಕೊಂಡಿರ್ತಾನೆ. ಅಷ್ಟರಲ್ಲಿ ಒಂದು ಹತ್ತು ನಿಮಿಷ ಬಿಟ್ಟು ಪೇಪರ್ನ ಕೊಡ್ತಾರೆ. ಪೇಪರ್ ಕೊಡ್ತಿರ್ಬೇಕಾದ್ರೆ ಗೌರಿ ಎಲೆ ಬರೆಯೋದಕ್ಕೆ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾಳೆ. ಈ ಕಡೆ ಶಂಕರ ಪೇಪರ್ನೆಲ್ಲ ಓದ್ಕೊಂಡು ಬರ್ತಾ ಇರ್ತಾನೆ. ಯಪ್ಪ, ನಾನು ಓದಿರೋದು ಒಂದು ಇಲ್ವಲ್ಲಪ್ಪ ಶಿವನೇ ಅಂತ ಹೇಳಿ ಶಂಕರ ನೋಡ್ತಾ ಇರ್ತಾನೆ ಪೇಪರಲ್ಲಿ. ಪಕ್ಕದವನಿಗೆ ತುಂಬ ಇದರಿಂದ ಹೇಳ್ಕೊಂಡಿರ್ತಾನೆ, ಯಾಕಂದರೆ ನಾನೆಲ್ಲ ಹೇಳ್ಕೊಡ್ತೀನಿ ತಲೆ ಕೆಡಿಸ್ಕೋಬೇಡ ಅಂತ ಹೇಳಿ. ಇವತ್ತಿನ ಸಂಚಿಕೆ ಇದಾಗಿರುತ್ತೆ.